ತಾನು ಮಾಡಿದಂತಹ ತಪ್ಪುಗಳನ್ನೆಲ್ಲ ತಿಳಿದ ನಂತರ ಅವಳು ಮತ್ತೆ ಸುಮಿತ್ರ ಹತ್ರ ಬಂದು ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಹೇಳಿದಾಗ ಸುಮಿತ್ರ ಒಂದು ಮಾತು ಹೇಳ್ತಾಳೆ. ಏನು ಅಂದರೆ, ಸೇತು ತನ್ನ ಜೀವನದಲ್ಲಿ ಯಾರನ್ನಾದರೂ ಪ್ರೀತಿಸಿದಾನಂದರೆ ಅದು ಸೇತುವನ್ನು ಮಾತ್ರ. ಅಂದರೆ ಈ ಸೇತು ಅನ್ನೋನು ಅಷ್ಟೊಂದು ಸೆಲ್ಫಿಶ್ ಅವನು ಅನ್ನೋದು ಅದು ನಮಗೆ ಸ್ವಲ್ಪ ಕ್ಲಾರಿಟಿಯನ್ನು ಕೊಡುತ್ತೆ. ಈ ರೀತಿ ಈ ಒಂದು ಕಾದಂಬರಿಯಲ್ಲಿ ಎಂ ಟಿ ವಾಸುದೇವನ್ ನಾಯರ್ ಅವರು ಒಬ್ಬ ಮನುಷ್ಯನ ಜೀವನದ ಯೌವನದ ಕಾಲಘಟ್ಟದಲ್ಲಿ ಅವನು ತೆಗೆದುಕೊಳ್ಳುವಂತಹ ನಿರ್ಧಾರಗಳು, ಆ ನಿರ್ಧಾರಗಳು ಏನಿದೆ ಅದು ಸ್ವಲ್ಪ ಸಮಯದ ನಂತರ ಅದನ್ನು ಇವ್ಯಾಲ್ಯುವೇಟ್ ಮಾಡಿದಾಗ ಅದು ಅವನಿಗೆ ಒಂದು ನೆಮ್ಮದಿಯನ್ನು ಕೊಡ್ತಾ, ತಾನು ಮಾಡಿದ ಸರಿ ಅನಿಸುತ್ತಾ ಇಲ್ವಾ ಅನ್ನೋದೇ ಇದರ ಒಂದು ಕೋರ್ ಕಾನ್ಸೆಪ್ಟ್. ಅಂದರೆ ನಾವು ಜೀವನದಲ್ಲಿ ಒಂದು ವಯಸ್ಸಿನಲ್ಲಿ ಹಲವಾರು ತಪ್ಪುಗಳನ್ನು ಮಾಡ್ತೀವಿ. ಒಮ್ಮೆ ತಿರುಗಿ ನೋಡಿದಾಗ ನಮಗೆ ನಾವು ತೆಗೆದುಕೊಂಡಿರುವಂತಹ ನಿರ್ಧಾರಗಳು ಸರಿನಾ ತಪ್ಪಾ ಅಂತ ಒಂದು ಕ್ವೆಶನ್ ಬಂದಾಗ ನಮ್ಮ ಜೀವನ ನಮಗೆ ಏನು ಆನ್ಸರ್ ಮಾಡುತ್ತೆ ಅನ್ನೋದು. ಇದರಲ್ಲಿ ಒಂದು ಕಡೆ ಸೇತುವಿನ ಒಂದು ಈ ಮೆಟೀರಿಯಲಿಸ್ಟಿಕ್ ಆ್ಯಂಬಿಷನ್ಸ್ ಏನಿದೆ ಅದು ಒಂದು ಕಡೆ, ಇನ್ನೊಂದು ಕಡೆ ಪ್ರೀತಿ. ಇವೆರಡರಲ್ಲಿ ಅವನು ಈ ಪ್ರೀತಿಯನ್ನು ಬಿಟ್ಟು ಇದನ್ನು ಆಯ್ಕೆ ಮಾಡಿಕೊಂಡ. ಕೊನೆಗೆ ಅವನಿಗೆ ಹಣ ಸಿಕ್ತು, ಆಸ್ತಿ ಸಿಕ್ತು, ಎಲ್ಲ ಸಿಕ್ತು. ಆದರೆ ಅವನಿಗೆ ನೆಮ್ಮದಿ ಸಂತೋಷ ಸಿಕ್ತಾ ಅನ್ನೋದು ಇದೇ ಈ ಒಂದು ಕಾದಂಬರಿಯ ಕೋರ್ ಕಾನ್ಸೆಪ್ಟ್. ಈ ಒಂದು ಕ್ವೆಶ್ಚನ್ ಏನಿದೆ ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ. ಆ ಒಂದು ಕಾಲಘಟ್ಟದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರಗಳೇ ಇದೆಲ್ಲದಕ್ಕೂ ಕಾರಣ, ಮತ್ತು ಇದೆಲ್ಲ ಒಂದು ಅನುಭವಗಳು ಅನ್ನೋ ರೀತಿಯಲ್ಲಿ ಕೊನೆಗೆ ಏನಾಗುತ್ತೆ ಅಂದರೆ ಮತ್ತೆ ನಾವು ರಿಫ್ಲೆಕ್ಟ್ ಮಾಡಿ ನಾವು ಮತ್ತೆ ತಿದ್ಕೊಳ್ತೀವಾ ಇಲ್ವಾ ಅನ್ನೋದು ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್. ಇದರಲ್ಲಿ ಬರುವಂತಹ ಒಂದು ನದಿ ಏನಿದೆ ಅದರ ಪಾತ್ರ ಏನಿದೆ ಅದು ತುಂಬ ಸಿಂಬಾಲಿಕ್ ಆಗಿ ಇದೆ. ಅದು ವಿವಿಧ ಕಾಲಘಟ್ಟದಲ್ಲಿ ಆ ನದಿ ಏನಿದೆ ಅದು ಒಮ್ಮೆ ತುಂಬ ನೀರಿನಿಂದ ತುಂಬಿರುತ್ತೆ, ಕೆಲವೊಮ್ಮೆ ಕಡಿಮೆ ನೀರಿರುತ್ತೆ, ಕೊನೆಗೆ ಅದು ಬರಡಾಗಿ ಹೋಗುತ್ತೆ. ಅಂದರೆ ಸೇತುವಿನ ಜೀವನ ಜೀವನದ ಬೇರೆ ಬೇರೆ ಕಾಲಘಟ್ಟನ ಅದು ಪ್ರತಿಫಲಿಸ್ತಾ ಹೋಗುತ್ತೆ. ಎಂ ಟಿ ವಾಸುದೇವನ್ ನಾಯರ್ ಅವರು ಮಲಯಾಳಂನಲ್ಲಿ ತುಂಬ ಪ್ರಸಿದ್ಧರಾದಂತಹ ಒಬ್ಬರು ಲೇಖಕರು. ಅಷ್ಟೇ ಅಲ್ಲದೆ ಅವರು ಚಲನಚಿತ್ರಗಳಲ್ಲಿ ಕೂಡ ಸ್ಕ್ರಿಪ್ಟ್ ರೈಟರಾಗಿ, ಡೈರೆಕ್ಟರಾಗಿ ಕೆಲಸ ಮಾಡಿದ್ದಾರೆ. ಹಾಗೂ ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ, ಅದು ಸಣ್ಣ ಕಥೆಗಳಿರ್ಬೋದು, ಕಾದಂಬರಿ ಇರ್ಬೋದು, ಮಕ್ಕಳ ಸಾಹಿತ್ಯ ಇರ್ಬೋದು, ನಾಟಕ ಇರ್ಬೋದು, ಪ್ರವಾಸ ಕಥನ ಇರ್ಬೋದು, ಪ್ರಬಂಧಗಳಿರ್ಬೋದು, ಹೀಗೆ ಸಾಹಿತ್ಯದ ಹಲವಾರು ಪ್ರಕಾರಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಒಟ್ಟು ಒಂಬತ್ತು ನಾವೆಲ್ಗಳನ್ನು ಅವರು ಬರೆದಿದ್ದಾರೆ. ಕಾಲಂ ಅವರ ಆರನೇ ನಾವೆಲ್. ಇಷ್ಟು ಕಾಲಂ ಕಾದಂಬರಿ ಬಗ್ಗೆ.